ಗಣೇಶ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲು ತೂರಿ ಕೋಮು ಗಲಭೆ ಸೃಷ್ಟಿಸಿರುವ ದುರುಳರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರು ಡಿವೈಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದರು. ಹಿಂದೂ ಜಾಗರಣ ವೇದಿಕೆಯ ಚಂದನ್ ನೇತೃತ್ವದಲ್ಲಿ ಡಿವೈಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಗಲಭೆಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗಲಭೆಕೋರರಿಗೆ ಲಾಠಿ ರುಚಿ ತೋರಿಸಬೇಕಾಗಿದ್ದ ಪೊಲೀಸರು ಪ್ರತಿಭಟನಾ ನಿರತ ಹಿಂದೂ ಕಾರ್ಯಕರ್ತರು ಹಾಗೂ ಮಹಿಳೆಯರು, ಮಕ್ಕಳ ಮೇಲೆ ತೋರಿಸಿರುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು. ಗಣೇಶನನ್ನು ಕೂರಿಸುವುದು, ಪೂಜಿಸುವುದು, ಮೆರವಣಿಗೆ ಮೂಲಕ ವಿಸರ್ಜಿಸುವುದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಲತಲಾಂತರಗಳಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಇದೀಗ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನು ದುರುಪಯೋಗಪಡಿಸಿಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ತೋರಲು ಮುಂದಾಗುತ್ತಿದೆ. ಮೊದಲು ಶ್ರೀರಂಗಪಟ್ಟಣ ಆಯಿತು, ಕೆರಗೋಡು ನಾಗಮಂಗಲ ಆಯಿತು, ಇದೀಗ ಮದ್ದೂರು. ಕೇವಲ ವೋಟ್ ಬ್ಯಾಂಕಿಗಾಗಿ ಮುಸ್ಲಿಮರ ಓಲೈಕೆ ಮಾಡುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಶ್ರೀರಂಗಪಟ್ಟಣದಿಂದಲೇ ಉತ್ತರ ನೀಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಗಲಭೆಕೋರರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ಎಲ್ಲಾ ಅಹಿತಕರ ಘಟನೆಗಳಿಗೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯೇ ನೇರ ಹೊಣೆ ಎಂದು ತಿಳಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಬಿಜಿ ಕುಮಾರ್ ರವರ ಮೂಲಕ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ರೈತ ಹೋರಾಟಗಾರ ಕೆಎಸ್ ನಂಜುಂಡೇಗೌಡ, ವಕೀಲರಾದ ಬಾಲರಾಜ್, ರವೀಶ್, ಸಿದ್ದೇಶ್, ಪುರಸಭೆ ಸದಸ್ಯ ಶ್ರೀನಿವಾಸ್, ಹಿಂದೂ ಜಾಗರಣ ವೇದಿಕೆಯ ಸನತ್, ಹರ್ಷ, ಸೋಮಶೇಖರ್, ಮದನ್ ಸೇರಿದಂತೆ ಹಿಂದೂಪರ ಸಂಘಟನೆಯ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶ್ರೇಷ್ಠ, ನಮ್ಮ ಸರಿ ಸರಿಯಾನೇ ಶ್ರೇಷ್ಠ ಅನ್ನೋ ಭಾವನೆ ಇದೆಯಲ್ಲ, ಇದನ್ನ ಬೆಂಬಲಿಸುವಂಥ ನೇರವಾಗಿ ನಾನು ಆರೋಪ ಮಾಡುವಂಥ ಇವತ್ತಿನ ರಾಜ್ಯ ಸರ್ಕಾರ. ಚಲುವರಾಯಸ್ವಾಮಿ ಮಾತನಾಡುವಂಥ ಮಾತು ಕೇಳಿದ್ರೆ, ಮತ್ತು ನಮ್ಮ ಮುಖ್ಯಮಂತ್ರಿ, ನಮ್ಮ ದೌರ್ಭಾಗ್ಯ ಮುಖ್ಯಮಂತ್ರಿ ಮಾತಾಡುವಂಥದ್ದು, ಇವೆಲ್ಲ ಬಹುಶಃ ಇವರು ಓಟಿನ ರಾಜಕಾರಣ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಕಿತ್ತಾಡ್ಕೋತೀವಿ, ಇದೆಷ್ಟೇ ಮಾತಾಡಿದ್ರು ಹಿಂದೂಗಳು ಓಟ್ ಬಂತು ಅಂದರೆ ಕಿತ್ತಾಡ್ಕೊಂಡು ನಾಲ್ಕು ಗುಂಪಾಯ್ತೀವಿ, ಅವರು ಒಂದೇ ಗುಂಪಾಯ್ತಾರೆ. ಆ ಕಾರಣಕ್ಕೆ ಅವರನ್ನು ಓಲೈಸ್ಕೊಂಡ್ರೆ ನಮ್ಗೆ ಅನುಕೂಲ ಅನ್ನೋ ಒಂದು ಕೀಳು ಮಟ್ಟದ ಇದೆಯಲ್ಲ, ಆ ಕೀಳು ಮಟ್ಟ ಭಾಳ ದಿನ ನಡೆಯಲ್ಲ, ಒಳ್ಳೇದು ಅಲ್ಲ. ನಾವು ಭಾರತದಲ್ಲಿರುವಂಥವ್ರು ಎಲ್ಲ ಭಾರತದ ಪ್ರಜೆಗಳು ಅಂತ ಒಪ್ಕೋತೀವಿ. ಈ ಪ್ರಜೆಗಳು ಈ ಬಾವುಟಕ್ಕೆ ಗೌರವ ಕೊಡಬೇಕು, ಈ ದೇಶದ ನೆಲಕ್ಕೆ ಗೌರವ ಕೊಡಬೇಕು. ಇಲ್ಲಿ ನಿಂತ್ಕೊಬಿಟ್ಟು ಪಾಕಿಸ್ತಾನಕ್ಕೆ ಜೈ ಅಂದರೆ ಅದು ದೇಶ ವಿರೋಧಿ ಕೃತ್ಯ. ಇಲ್ಲಿ ನಿಂತ್ಕೊಬಿಟ್ಟು ಪ್ಯಾಲೆಸ್ಟೈನ್ ಬಾವುಟ ಆರಿಸಿದ್ರೆ ಇಂಥವೆಲ್ಲ ಇದೆಯಲ್ಲ, ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡದೆ ಇಲ್ಲೆಲ್ಲ ಕುಂತಿರೋರಿಗೆ ಏನು ಅನ್ಕೋತಾರೆ, ನಮ್ಮನ್ನ ಕೋಮುವಾದಿಗಳು ಅನ್ಕೋತಾರೆ. ನಾನು ಇಲ್ಲೋಗಿ ಮಾತಾಡದೆ ಅಂದರೆ ಇವನು ಜಾತಿವಾದಿ ಆದ ಅಂತ. ಏ ಹಂಗಾರೆ ನಾನು ಏನು ಅರ್ಥ ಏನು ಅಂತ ಏನಾರು ಈ ರಾಜಕಾರಣಕ್ಕೆ ಈ ಪ ಒಂದು ಪ ಸಂವಿಧಾನ ಇದೆ, ಆ ಸಂವಿಧಾನದ ಅಡಿಯಲ್ಲಿ ಬದುಕೋದಕ್ಕೆ ನೀವು ಬದುಕ್ರಪ್ಪ. ಯಾವುದೋ ಮೇಲೆ ಮಸೀದಿನ ಮತ್ತೊಂದಿಂದ ಕಲ್ಲು ಬಂತು ಅಂದರೆ ಮೂಲ ಕಾರಣ ಅದು. ಅದು ಇನ್ನು ಮುಂದೆ ಆಗದಂಗೆ ನೋಡ್ಕಂದ್ರೆ ಅದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಆಡಳಿತ. ವೈಫಲ್ಯ ಮಾಡೋದು ಇನ್ನೊಂದು ಪಕ್ಷದ ಮೇಲೆ ಟೀಕೆ ಮಾಡೋದು, ವೈಫಲ್ಯ ಮಾಡೋದು ಇನ್ನೊಂದು ಧರ್ಮದ ಮೇಲೆ ಟೀಕೆ ಮಾಡೋಂಥದ್ದು. ಇಂಥ ಕೀಳು ಮಟ್ಟದ, ಮತ್ತೆ ಹೇಳ್ತೀನಿ, ದುರಾಂಕಾರಕ್ಕೆ ನೀವು ಡಿಕ್ಷನರಿಲಿ ಏನಾದ್ರು ಅರ್ಥ ಹುಡ್ಕಿದ್ರೆ ಸಿದ್ದರಾಮಯ್ಯ.
ಮಸೀದಿ ಬಿಡಿ, ಯಾವುದೋ ಮೌಲಿ ಮನೆ ಹೋಗಿ ಜಪ್ತಿ ಹೊಡೀರಿ ನೋಡೋದು ತಾಕತ್ತಿದ್ರೆ ಬನ್ನಿ, ಹಿಂದೂಗಳು ಗುರುಗಳ ಮನೆಗೆ ಬನ್ನಿ, ನಾವೇ ಕರ್ಕೊಂಡು ಸ್ವತಃ ನಿಮ್ಮನ್ನ. ಏನು ಸಿಕ್ಕ ನಮ್ಮ ಸಿಕ್ಕರೆ ಕುಂಕುಮ ಸಿಗ್ತದೆ, ಇಲ್ಲ ವಿಭೂತಿ ಸಿಗ್ತದೆ, ಇಲ್ಲ ಪ್ರಸಾದ ಖರ್ಜೂರ ಒಣವೆ ಸಿಗ್ತವೆ. ಅದೇ ಒಬ್ಬ ಮಸೀದಿಲಿ ಏನು ಇಟ್ಕೊಂಡಿರ್ತಾನೆ? ದಯಮಾಡಿ ವಾಸ್ತವ ತಮಗೂ ಗೊತ್ತು, ಎಲ್ರಿಗೂ ಗೊತ್ತು, ನಾಗರಿಕಗೂ ಗೊತ್ತು. ಇವತ್ತಿನ ನಾಗರಿಕ ಪ್ರಪಂಚ ಯಾರು ಕೈ ಕಟ್ಕೂತಿಲ್ಲ.
ಜಾಸ್ತಿ ದಿನ
ತುಂಬ ಇತಿಹಾಸ ತಿಳಿದಿದೆ, ತುಂಬ ವಾಸ್ತವತೆಯನ್ನು ತಿಳಿದಿದೆ. ಮುಂದೊಂದು ದಿನ
ಗಣಪತಿ ಜಾಸ್ತಿ ದಿನ ಕೂರ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಪೊಲೀಸ್ನವ್ರು ಜಲ್ದಿ ಎತ್ಬಿಡಿ ಎತ್ಬಿಡಿ ಅಂತಾರ ಅಂತ.
ಅದೇನೆ ಮುಂದೊಂದು ದಿನ ಏನಾರ ಅನಾಹುತ ಆಯಿತು ಸ ರಾಜ್ಯದಲ್ಲಿ ಅಂದರೆ ಅದಕ್ಕೆ ನೇರ ಕಾರಣ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆ ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಗಣಪತಿ ಕೂರಿಸಿರೋದ್ರಿಂದ ನೋಡಿ, ಮಕ್ ಇವತ್ತು ಎಷ್ಟೋ ಜನ ಯುವಕರು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಅವರ ವೈಯಕ್ತಿಕ ಜೀವನದಲ್ಲಿ ಇರ್ತಾರೆ. ಏನೋ ಧಾರ್ಮಿಕ ನೆಪದಲ್ಲಿ ಒಂದಷ್ಟು ಗಣಪತಿ ಕುಣಿಸಿ ಒಂದು ಶ್ರದ್ಧಾಭಕ್ತಿಯಿಂದ ಮಾಡ್ತಿರ್ತಾರೆ. ನೀವು ಗಣಪತಿ ಮೂರು ದಿವ್ಸಕ್ಕೆ ಬಿಡಿ, ನಾಲ್ಕೇ ದಿವ್ಸಕ್ಕೆ ಬಿಡಿ, ಈ ರೋಡಲ್ಲೇ ಹೋಗ್ಬೇಕು, ಆ ರೋಡಲ್ಲೇ ಹೋಗ್ಬೇಕು, ದಯವಿಟ್ಟು ಇದು ಬಿಡಿ. ಮಸೀದಿ ಬರೋಕ್ಕಿಂತ ಮುಂಚೆ ರೋಡ್ ಇತ್ತು, ದೇವಸ್ಥಾನ ಬರೋಕ್ಕಿಂತ ಮುಂಚೆ ರಸ್ತೆ ಇತ್ತು.
ಪೊಲೀಸ್ ಇಲಾಖೆ ಅದನ್ನ ಕರೆದು ಡೈರೆಕ್ಷನ್ ಮಾಡದೆ ಹೋಗಿದ್ರೆ ಸರಿಯಾಗಿ ನಡ್ಕತಿತ್ತೇನೋ. ಪೊಲೀಸ್ ಇಲಾಖೆ ಕರೆದು ಡೈರೆಕ್ಷನ್ ನಮಗ್ ಮಾಡ್ತಾರೆ, ನಾವು ಸೌಜನ್ಯತೆ ಬಳಸ್ಕೊಂಡು ಹೋಗ್ತೀವಿ. ಅವ್ರು ಬೇಕು ಅಂತ ದಬ್ಬ
ಎಲ್ಲೇ ಸರ್ವರು ಸಮಾನರು ಅಂತ ಹೇಳಿದ್ದಾರೆ. ನಾವು ಗಣಪತಿ ತಗೋಗೋದು ನಮ್ಮ ದಾರಿಲಿ ನಾವು ಹೋಗೇ ಹೋಗ್ತೀವಿ. ಸಾಧ್ಯವಲ್ಲ ಮಸೀದಿ ಸ್ಥಳಾಂತರ ಮಾಡ್ಕೊಳ್ಳಿ ಅವರು. ನಾವ್ಯಾವತ್ತು ದೇವಸ್ಥಾನದ ಮುಂದೆ ನಾವ್ಯಾವತ್ತು ದೇವಸ್ಥಾನದ ಮುಂದೆ ಸಾಬ್ರು ಉರ್ಸೋಗ್ಬೇಡಿ ಅಂತೆಲ್ಲೂ ಹೇಳ್ಕೊಂಡಿಲ್ಲ ನಾವು. ಯಾಕೆ ತಾಕತ್ ನಮ್ಮಲ್ಲೈತೆ, ಅದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ನಮ್ಮಲ್ಲೈತೆ, ಸಂಸ್ಕೃತಿ ನಮ್ಮಲ್ಲೈತೆ. ನಮ್ಮ ಅಪ್ಪ ಅವ್ವ ಏನು ಹೇಳ್ಕೊಡ್ತಾರೆ ಅಂದರೆ, ಯಾರ ಮೇಲೆ ಬೀಳ್ಬೇಡಿ ಕಂಡ್ರಲ್ಲ, ಒದ್ದಿದ ಒಳಗೆ ಹಾಕ್ತೀವಿ, ತಿಗಾ ಮುಚ್ಕೊಂಡು ನಿಮ್ ನೋಡ್ಕೊಂಡು ನೀವು ಬರ್ಬೇಕು ಅಂತ ಹೇಳ್ಕೊಡ್ತಾರೆ. ಬಟ್ ಅವ್ರ ಅಪ್ಪ ಅವ್ವ ಹಂಗಲ್ಲ, ನೀವು ಹೋಗಿ ಯಾರ ಮನೆ ಆಡ್ಬಿಟ್ಟು ಬನ್ನಿ ಅಂತ ಹೇಳ್ಕೊಡ್ತಾರೆ. ನಮ್ಮಲ್ಲೂ ಕಿಚ್ಚೈತೆ, ಆ ಕಿಚ್ಚನ್ನ ಕೆಣಕಬೇಡಿ. ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು, ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ಕೋಬೇಕು. ಇದೇ ಕಟ್ಟೆ ಕಡೆ ಎಚ್ಚರಿಕೆ ಅಂತ ತಿಳ್ಕೋಬೇಕು. ಇವತ್ತೇನು ಮದ್ದೂರಲ್ಲಿ ಈಗ ಆ ಹೆಣ್ಮಕ್ಳಿಗೆ ಒಂದು ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಆ ಲಾಠಿ ನಮ್ಮ ಕೈಲಿ ಹಿಡಿಯಕ್ಕೆ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಮಗೂ ಒದೆ ಕೊಡಕ್ಕೆ ಬರುತ್ತೆ. ನಾವೇ ಸಾಯ್ಬೇಕಾದ್ರೆ ಯಾರು ಕಟ್ಕ ನಮ್ಗೇನು, ಯಾರನ್ನಾರು ಸಾಯಿಸ್ಬಿಟ್ಟೆ ಹೋಯ್ತೀವಿ ನಾವು.
ಕಲ್ತೂರ್ದವ್ರು.